ಓಂ ನಾರಾಯಣ. Kaiwara ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾ.ಎಂ.ಆರ್. ಜಯರಾಮ್ರವರು ಹಾಗೂ ಶ್ರೀ ಯೋಗಿನಾರಾಯಣ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರ್ರವರು ಶ್ರೀ ಕ್ಷೇತ್ರ ಕೈವಾರದಲ್ಲಿ ಇದೇ ಮಾರ್ಚ್ 13ರಿಂದ 15ರವರೆಗೆ 3 ದಿನಗಳ ಕಾಲ ನಡೆಯಲಿರುವ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಜಯಂತಿ ಹಾಗೂ ರಥೋತ್ಸವ ಕಾರ್ಯಕ್ರಮಗಳ ಬಗ್ಗೆ ವಿವರಗಳನ್ನು ನೀಡಿದ್ದಾರೆ.
ಸದ್ಗುರು ತಾತಯ್ಯನವರ ಪಾದಾಲು ಗೋವಿಂದೋ. ಪಾರ್ವತಿ ಪತಯೇ ಹರ ಹರ ಮಹಾದೇವ್. ಶ್ರೀ ಗಣನಾಥುನಿ ಶಾರದಾ ಸತ್ಕೋವಲನ್ ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿಣಿಚಾಲ ಭಜಿಂತು. ಸದ್ಗುರು ಯೋಗಿ ನಾರಾಯಣ ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ, ಸದ್ಗುರು ತಾತಯ್ಯನವರು ಅವರು ಋಷಿ ಮುನಿಗಳು, ಯೋಗಿಗಳು, ವರಕವಿಗಳು ಮತ್ತು ಜ್ಞಾನಿಗಳು. ಅವರು ಈ ಕ್ಷೇತ್ರದಲ್ಲಿ ಜನಿಸಿ, Kaiwara ಕ್ಷೇತ್ರದಲ್ಲಿ ಅಮರನಾರಾಯಣ ಸ್ವಾಮಿಯ ಇರುವಂತಹ ಕ್ಷೇತ್ರ, ಭೀಮಲಿಂಗೇಶ್ವರ ಸ್ವಾಮಿ ಇರುವಂತಹ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಇವರು ಜನಿಸಿ ಅವರು ಎಲ್ಲವನ್ನೂ ತ್ಯಾಗವನ್ನು ಮಾಡಿ ಋಷಿ ಮುನಿಗಳಾಗಿ ಅವರು ಈ ಪ್ರಪಂಚಕ್ಕೆ ಬೋಧನೆಯನ್ನು ಮಾಡಿದ, ಕಾಲಜ್ಞಾನಿಗಳಾಗಿ ಬೋಧನೆಯನ್ನು ಮಾಡಿರ್ತಕ್ಕಂಥವರು ತಾತಯ್ಯನವರು. Kaiwara ಕ್ಷೇತ್ರದ ಪುಣ್ಯಭೂಮಿಯಲ್ಲಿ ಸದ್ಗುರು ತಾತಯ್ಯನವರು ಪಾಲ್ಗುಣ ಮಾಸದ ಹುಣ್ಣಿಮೆಯಲ್ಲಿ ಜನಿಸಿ ಈ ಒಂದು ಅದೇ ದಿನ ಅಮರನಾರಾಯಣ ಸ್ವಾಮಿಯ ರಥೋತ್ಸವನ್ನ ಆದಿಕಾಲದಿಂದಲೂ ಕೂಡ ನಡ್ಸ್ಕೊಂಡು ಬಂದಿರತಕ್ಕಂಥ ಪುಣ್ಯ ದಿನದಲ್ಲಿ ಅವರು ಜನನವನ್ನ ಅವರು ಇಲ್ಲಿ ಹುಟ್ಟಿರ್ತಕ್ಕಂಥ ಪುಣ್ಯ ದಿನ. ಇಂಥ ಪುಣ್ಯ ದಿನದಲ್ಲಿ ಅಮರನಾರಾಯಣ ಸ್ವಾಮಿಯ ರಥೋತ್ಸವಕ್ಕೆ ಅವರು ಗುರುಗಳಾಗಿ ಕೃಷ್ಣಗಂಧೋತ್ಸವನ್ನ ಮಾಡಿಕೊಂಡು ಬಂದಿದ್ದಾರೆ.
ಪರಮಾತ್ಮನ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಗುರು ಮತ್ತು ಶಿಷ್ಯರ ಒಂದು ಪರಂಪರೆ ಈ ಕ್ಷೇತ್ರದಲ್ಲಿ ಇದೆ. ಅಂಥ ಒಂದು ಈ ಪರಂಪರೆಯಲ್ಲಿ ಕೃಷ್ಣಗಂಧೋತ್ಸವ ಅಂತ ಒಂದು, ಅಂದ್ರೆ ಶಿಷ್ಯರು ಗುರುಗಳಿಗೆ ಮಾಡುವಂಥ ಸೇವೆಯನ್ನ ಮಾಡಿ ಎಲ್ಲ ಕೈಂಕರ್ಯಗಳನ್ನು ಅಮರನಾರಾಯಣ ಸ್ವಾಮಿ ಅರ್ಪಿಸಿ ಅವ್ರನ್ನ ರಥದಲ್ಲಿ ಸ್ವೀಕಾರವನ್ನು ಮಾಡಿ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಆ ಒಂದು ಅನುಗ್ರಹ, ಪರಮಾತ್ಮನ ಅನುಗ್ರಹ ಕೊಡಬೇಕು ಅಂತಕ್ಕಂಥ ಆ ಒಂದು ದಾರಿಯನ್ನ ಪರಮಾತ್ಮನಿಗೆ ಕೊಟ್ಟರೆ ಅದು ಹೇಳಿ ಅವರು ಎಲ್ಲರಿಗೂ ಭಕ್ತರಿಗೆ ಕೊಡುವಂಥ ಸ್ವೀಕಾರ ಮಾಡುವಂಥ ಒಂದು ಆ ಪುಣ್ಯ ದಿನ, ಈ ಪಾಲ್ಗುಣ ಹುಣ್ಣಿಮೆ ದಿನ. ಅಂಥ ಪುಣ್ಯ ದಿನದಲ್ಲಿ ಇವರು ಜನಿಸಿದ್ದಾರೆ. ಇವರ ಜಯಂತ್ಯೋತ್ಸವ ಕೂಡ ನಾವು ಇದನ್ನು ಮಾಡಿಕೊಂಡೇ ಬಂದಿದ್ದೇವೆ. ಇವತ್ತಿಗೆ 299 ವರ್ಷಗಳು ಆಗಿದೆ. ಈ ಒಂದು 290 ವರ್ಷದಲ್ಲಿ ಜಯಂತ್ಯೋತ್ಸವನ್ನ ಮಾಡಿಕೊಂಡು ಬಂದಿರುವಂಥ ಕಾಲದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಗುರುಗಳ ಒಂದು ಅನುಗ್ರಹದಿಂದ ಇಲ್ಲೇ ಆಗಿದೆ. ಗುರುಗಳ ಒಂದು ಆಜ್ಞೆಯಂತೆ ನಮಗೆಲ್ಲರೂ ಭಕ್ತಾದಿಗಳನ್ನ ನಮ್ಮ ದಾಸರ, ನಾವು ದಾಸರಾಗಿರ್ತಕ್ಕಂಥ ನಮ್ಮನ್ನ ಎಲ್ಲ ಊರೂರು ಕಳಿಸಿ ಹರಿಭಜನೆಯನ್ನ ಮಾಡಬೇಕು ಅಂತ ಅವರ ಆಜ್ಞೆಯಂತೆ ನಾವು ಮಾಡ್ಕೊಂಡು ಬಂದಿದ್ದೇವೆ. 25 ವರ್ಷಗಳ ಕಾಲ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಒಂದು 5,000 ಹಳ್ಳಿಗಳು ಹೋಗಿ ಒಂದು ಎಲ್ಲ ಒಂದು ಹರಿಭಜನೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಆ ಒಂದು ಪುಣ್ಯ, ಆ ಒಂದು ಗುರುಗಳ ಉಪದೇಶದಂತೆ ಒಂದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ಈ ಒಂದು ಕ್ಷೇತ್ರದಲ್ಲಿ ಯಾರೇ ಬಂದರೂ ಕೂಡ ನಾದ್ ಸುಧಾರಸ ಅಂತ ಅವರ ಆಜ್ಞೆಯ ಪ್ರಕಾರವಾಗಿ ನಾದ್ ಸುಧಾರಸ ಇವತ್ತು ಆರಂಭ ಆಗಿದೆ. ಯಾರು ಬಂದ್ರೂ, ಎಂಥ ಭಕ್ತಾದಿಗಳು ಬಂದ್ರು, ಎಂಥ ದಾಸರು ಬಂದ್ರು ಎಲ್ಲರೂ ಕೂಡ ಹರಿನಾಮ ಸ್ಮರಣೆಯನ್ನ ಅವರು ಸದಾ ಕಾಲ ಕೇಳ್ತಾ ಇರಬೇಕು ಅಂತಕ್ಕಂಥ ಈ ಕ್ಷೇತ್ರ ಗುರುಗಳ ಅನುಗ್ರಹದಿಂದ ಆಗ್ತಾ ಬಂದಿದೆ. ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿ ತಾರಕ ಮಂತ್ರ, ರಾಮ ತಾರಕ ಮಂತ್ರವನ್ನ ಏನು ಆ ಗುರುಗಳ ಒಂದು ಅನುಗ್ರಹದಿಂದ ಅವರು ಉಪದೇಶವನ್ನು ಮಾಡಿದ್ದಾರೋ, ದಿನೇ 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 ಎಲ್ಲ ಈ ತಾರಕ ಮಂತ್ರವನ್ನ ಎಲ್ಲ ಭಕ್ತಾದಿಗಳಿಗೆ ಈ ತಾರಕ ಮಂತ್ರ ಭಾರಿ ಸುಲಭವಾಗಿ ಸ್ವೀಕಾರ ಆಗ್ತಾ ಇದೆ. ಅಂಥ ಪುಣ್ಯ ದಿನದಲ್ಲಿ ಈ ವರ್ಷ ಅವರ ಜಯಂತ್ಯೋತ್ಸವ ಅಂಗವಾಗಿ ಧ್ಯಾನ ಮಂದಿರವನ್ನ ಸ್ಥಾಪನೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೇವೆ. ಧ್ಯಾನ ಮಂದಿರ ಅಂದ್ರೆ ಆತ್ಮ ಧ್ಯಾನಿಸೋ ಮನುಜ ಅಂತ ತಾತಯ್ಯನವರು ಹೇಳಿದ್ದಾರೆ. ಧ್ಯಾನ ಅಂತಂದ್ರೆ ಅವ್ರ ಪ್ರಕಾರವಾಗಿ ಪರಮಾತ್ಮನ ಚಿಂತನೆ ಮಾಡುವಂಥ ಧ್ಯಾನ, ಗುರುಗಳ ಚಿಂತನೆ ಮಾಡುವಂಥ ಧ್ಯಾನ, ಸದಾಕಾಲ ಆ ಒಂದು ಚಿಂತನೆ, ಒಳ್ಳೆ ಚಿಂತನೆ ಇರುವಂತಹ ಅದೇ ಧ್ಯಾನ. ಅಂತಹ ಧ್ಯಾನ ಆ ಒಂದು ಸಹಜ ಯೋಗದ ಧ್ಯಾನ ಅಂತ ಕರೀತಾರೆ ತಾತಯ್ಯನವರು. ಸಹಜ ಯೋಗಕ್ಕೆ ಧ್ಯಾನನೇ ಭಾರಿ ಮುಖ್ಯ ಅಂತಕ್ಕಂಥದ್ದು ಅವರು ಉಪದೇಶವನ್ನ ಮಾಡಿದ್ದಾರೆ. ಆ ಧ್ಯಾನದಲ್ಲಿ ಯಾರ್ಯಾರು ನಿರಂತರವಾಗಿ ಆತನ ಚಿಂತನೆಯನ್ನು ಮಾಡ್ತಾ ಇರ್ತಾರೋ ಎಲ್ಲ ಕರ್ಮಗಳನ್ನು ನಾಶ ಮಾಡುವಂಥ ಒಂದು ಧ್ಯಾನ ಮಂದಿರ ಇವತ್ತಿನ ದಿವಸ ಇವತ್ತು ಸ್ಥಾಪನೆ ಆಗಿದೆ. 13ನೇ ತಾರೀಕು ಈ ತಿಂಗಳು ಆ ಧ್ಯಾನ ಮಂದಿರವನ್ನ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇವೆ. ಅವರ ಒಂದು ಅನುಗ್ರಹದಿಂದ ಎಲ್ಲರಿಗೂ ಭಕ್ತಾದಿಗಳಿಗೆ ಈ ಒಂದು ಪುಣ್ಯದ ಒಂದು ಫಲ ಸಿಗುವಂತ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಅದು ಗುರುಗಳ ಅನುಗ್ರಹ. ಮತ್ತು 15ನೇ ತಾರೀಕು ಸದ್ಗುರುಗಳ ಒಂದು ರಥೋತ್ಸವವನ್ನು ಕೂಡ ಎಲ್ಲ ಭಕ್ತಾದಿಗಳು ಯಾವ ರೀತಿಯಾಗಿ ಗುರುಗಳು ಅಮರನಾರಾಯಣ ಸ್ವಾಮಿಗೆ ಸೇವೆಯನ್ನು ಮಾಡಿದರೋ ಅದೇ ರೀತಿಯಾಗಿ ನಾವು ದಾಸಾನ್ ದಾಸರಾಗಿ ಆ ಒಂದು 15ನೇ ತಾರೀಕು ಅವರ ಒಂದು ಅನುಗ್ರಹ, ಅವರ ಒಂದು ಸೇವೆಯನ್ನು ಮಾಡಿ ಕೃಷ್ಣಗಂಧೋತ್ಸವವನ್ನು ನಾವೆಲ್ಲರೂ ಎಲ್ಲ ಭಕ್ತಾದಿಗಳು ಎಲ್ಲ ದಾಸರು ಗುರುಗಳಿಗೆ ಅರ್ಪಣೆಯನ್ನು ಮಾಡಿ ಅವರಿಗೆ ಆ ಒಂದು ರಥದಲ್ಲಿ ಸ್ವೀಕಾರ ಮಾಡಿ ಎಲ್ಲ ಭಕ್ತಾದಿಗಳಿಗೆ ದಾಸರಿಗೆ ಎಲ್ಲರಿಗೂ ಅವರ ಅನುಗ್ರಹವನ್ನು ಸಿಗ್ಲಿ ಅಂತ 15ನೇ ತಾರೀಕು ಆ ಸದ್ಗುರು ತಾತಯ್ಯನವರ ರಥೋತ್ಸವ ಅದು ನಿರಂತರವಾಗಿ ನಡೀತಾ ಇದೆ. ಎಲ್ಲರೂ ಸಾವಿರಾರು ಜನ ಬರ್ತಾ ಇದ್ದಾರೆ. ಎಲ್ಲರಿಗೂ ಅವರ ಅನುಗ್ರಹ ಸಿಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಂತ ಇದ್ದೇನೆ.
ಪೂಜ್ಯ ಧರ್ಮಾಧಿಕಾರಿಗಳು 25 ವರ್ಷಗಳಿಂದಲೂ ಕೂಡ ಗ್ರಾಮ ಗ್ರಾಮಗಳಲ್ಲಿ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಸದ್ಗುರು ತಾತಯ್ಯನವರು ರಚಿಸಿರುವ ಅವರು ವರಕವೀಶ್ವರರು, ಪರಬ್ರಹ್ಮ, ಪರಿವ್ರಾಜಕಾಚಾರ್ಯರು, ಕಾರಣಾಚಾರ್ಯರು ಮತ್ತು ಸದ್ಗುರುಗಳು. ಅವರು ರಚಿಸಿರ್ತಕ್ಕಂತಹ ಕೀರ್ತನೆಗಳು ಅಜರಾಮರ, ಅದು ಪರಮ ಪವಿತ್ರವಾದಂತಹ ಕೀರ್ತನೆಗಳು, ಮತ್ತು ರತ್ನೋಪಾದಿಗಳಲ್ಲಿ ಇರ್ತಕ್ಕಂತಹ ಕೀರ್ತನೆಗಳು. ಎಲ್ಲಿ ಎಷ್ಟು ಸೂರ್ಯಚಂದ್ರಾದಿಗಳು ಇರುವವರೆಗೂ ಇರತಕ್ಕಂತಹ ಪವಿತ್ರವಾದಂತಹ ಆ ಕೀರ್ತನೆಗಳು, ಆ ಶತಕಗಳು, ಕೃಷ್ಣ ಚರಿತಾಮೃತ, ಕಾಲಜ್ಞಾನ ಇವೆಲ್ಲ ಕೂಡ ಪವಿತ್ರವಾಗಿರ್ತಕ್ಕಂತಹ ಆ ಕೀರ್ತನೆಗಳನ್ನು ಹಾಡ್ತಾ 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 ಗ್ರಾಮ ಗ್ರಾಮಗಳಲ್ಲೂ ಕೂಡ ಹೋಗಿ ಸಂಚಾರ ಮಾಡಿ ಆ ಕೀರ್ತನೆಗಳ ಪ್ರಚಾರವನ್ನ ಪೂಜ್ಯ ಧರ್ಮಾಧಿಕಾರಿಗಳು 25 ವರ್ಷಗಳಿಂದಲೂ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಜಯಂತೋತ್ಸವ 3 ದಿನಗಳಷ್ಟು ಕಾಲ ನಡೀತದೆ. 13 ಮಾರ್ಚ್, 14 ಮಾರ್ಚ್, 15 ಮಾರ್ಚ್, ಈ 3 ದಿನಗಳಷ್ಟು ಕಾಲ ಈ ಜಯಂತ್ಯೋತ್ಸವದ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಯಾಕೆ ಅಂದರೆ 1726ನೇ ಇಸ್ವಿ ಫಲ್ಗುಣ ಮಾಸದ ಹುಣ್ಣಿಮೆ ಎಂದು ತಾತಯ್ಯನವರು ಅಮರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವದ ಆ ಪವಿತ್ರ ದಿನದಂದೇ ಅವರು ಜನಿಸಿರ್ತಾರೆ. ಹೀಗೆ ಸುಮಾರು 299ನೇ ವರ್ಷ ಇದು. ಅವರು ಜನಿಸಿ 299 ವರ್ಷಗಳಾಗಿದೆ. ಆದರೂ ಕೂಡ ಅವರು ಜೀವನ್ ಮರಣಾದಿಗಳನ್ನು ಗೆದ್ದಿರ್ತಕ್ಕಂತಹ ಮಹಾಪುರುಷರು. ಅವರಿಗೆ ಹುಟ್ಟು ಸಾವುಗಳಿಲ್ಲ. ಕೊದವಲನ್ನಿ ತೀರೆ ಮಾಕು ಇದೇ ಕಡಜನ್ಮ ಅಂತ ತಿಳಿಸಿರ್ತಕ್ಕಂಥವರು. ಅದಕ್ಕೋಸ್ಕರ ಈ ಮಠದಲ್ಲಿ 13ನೇ ತಾರೀಕು ಗೋಪೂಜೆ, ಸುಪ್ರಭಾತಂ ಆದ ನಂತರ ಸದ್ಗುರು ತಾತಯ್ಯನವರ ಅಷ್ಟಾವಧಾನ ಸೇವೆ ಆದ ನಂತರ ಪೂಜ್ಯ ಧರ್ಮಾಧಿಕಾರಿಗಳ ಆ ಒಂದು ಅಮೃತ ಹಸ್ತದಿಂದ ಆತ್ಮ ಧ್ಯಾನ ಮಂದಿರವನ್ನ ಉದ್ಘಾಟಿಸಲಿದ್ದಾರೆ ಪೂಜ್ಯ ಧರ್ಮಾಧಿಕಾರಿಗಳು. ಆತ್ಮ ಧ್ಯಾನ ಮಂದಿರ ಬಹಳ ಪವಿತ್ರವಾಗಿರ್ತಕ್ಕಂತಹದ್ದು. ಯಾರೇ ಬಂದರೂ ಕೂಡ ಧ್ಯಾನಾಸಕ್ತರಾಗಿ ಭಗವಂತನಲ್ಲಿ ತನ್ನ ಮನಸ್ಸನ್ನು ಕೇಂದ್ರೀಕರಿಸುವುದಕ್ಕೆ ಬಹಳ ಪವಿತ್ರವಾಗಿರ್ತಕ್ಕಂತಹದ್ದು. ಅಂತಹ ಪವಿತ್ರವಾಗಿರ್ತಕ್ಕಂತಹ ಆತ್ಮ ಧ್ಯಾನ ಮಂದಿರವನ್ನ 13ನೇ ತಾರೀಕು ಬೆಳಿಗ್ಗೆ ಸುಮಾರು 10 ಗಂಟೆಗೆ ಪೂಜ್ಯ ಧರ್ಮಾಧಿಕಾರಿಗಳು ಉದ್ಘಾಟಿಸಲಿದ್ದಾರೆ. ನಂತರ 11 ಗಂಟೆಗೆ ಪೂಜ್ಯ ಧರ್ಮಾಧಿಕಾರಿಗಳಿಂದ ತಾತಯ್ಯನವರ ಜಯಂತ್ಯೋತ್ಸವದ ಪ್ರಯುಕ್ತವಾದ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರವಚನೆ ಏರ್ಪಡಿಸಲಾಗಿದೆ. 12 ಗಂಟೆಯಿಂದ ಎಲ್ಲ ಭಕ್ತಾದಿಗಳು ಕೂಡ, ಸಂಗೀತ ವಿದ್ವಾಂಸರು, ಭಜನಾ ಮಾಡ್ತಕ್ಕಂಥವರು ಎಲ್ಲರೂ ಕೂಡ, ನಾದಸ್ವರ ವಿದ್ವಾಂಸರು ಎಲ್ಲರೂ ಕೂಡ ಬಂದು 12ರಿಂದ ಸಂಜೆ 8 ಗಂಟೆಯವರೆಗೆ ತಮ್ಮ ಸಂಗೀತ ಸೇವೆಯನ್ನ, ಭಜನಾ ಸೇವೆಯನ್ನ ಎಲ್ಲ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ದಿನ 13ನೇ ತಾರೀಕು ಮಾರ್ಚ್.
ಆನಂತರ 14ನೇ ತಾರೀಕು ಮಾರ್ಚು ಅದು ಅಮರನಾರಾಯಣ ಸ್ವಾಮಿಯ ರಥೋತ್ಸವ, ಫಲ್ಗುಣ ಮಾಸದ ಹುಣ್ಣಿಮೆ, ಫಲ್ಗುಣ ಮಾಸದ ಪವಿತ್ರ ದಿನದಂದು ಶ್ರೀ ಯೋಗಿನಾರಾಯಣ ತಾತಯ್ಯನವರಿಂದ ಅಮರನಾರಾಯಣ ಸ್ವಾಮಿಯವರಿಗೆ ಶ್ರೀಕೃಷ್ಣ ಗಂಧೋತ್ಸವ ಕಾರ್ಯಕ್ರಮ ಅಮರನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತದೆ. ಆ ಪೂಜಾ ಕೈಂಕರ್ಯಗಳು ಮುಗಿದ ಮೇಲೆ ಮಧ್ಯಾಹ್ನ ಶ್ರೀ ಅಮರನಾರಾಯಣ ಸ್ವಾಮಿಯವರ ಬ್ರಹ್ಮರಥೋತ್ಸವ, ಅದು ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇರತಕ್ಕಂಥ ಬಹಳ ಪವಿತ್ರವಾಗಿರ್ತಕ್ಕಂಥ ಬ್ರಹ್ಮೋತ್ಸವ ಅದು, ಬ್ರಹ್ಮರಥೋತ್ಸವ ಅದು. ಅದು ಸಾವಿರಾರು ವರ್ಷಗಳಿಂದ ಕೂಡ ಅದು ನಡೆದುಕೊಂಡು ಬರ್ತಾ ಇರತಕ್ಕಂತಹದ್ದು. ಆ ಪವಿತ್ರವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಲಕ್ಷಾಂತರ ಜನರು ಭಾಗವಹಿಸಲಿದ್ದಾರೆ. ಅದಾದ ನಂತರ ಸಂಜೆ 4:30 ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ, ಅಂದರೆ ಗಿರಿಪ್ರದಕ್ಷಿಣೆ, ಆಲಂಬಗಿರಿ ಕ್ಷೇತ್ರದಲ್ಲಿ ಗಿರಿಪ್ರದಕ್ಷಿಣೆಯನ್ನ ಪೂಜ್ಯ ಧರ್ಮಾಧಿಕಾರಿಗಳು ಅನೇಕ ಭಕ್ತಾದಿಗಳೊಂದಿಗೆ ಆ ಗಿರಿಯನ್ನು ಪ್ರದಕ್ಷಿಣೆ ಮಾಡಿ ಸಂಕೀರ್ತನೆ ಮಾಡುತ್ತಾ, ಅದು ಬಹಳ ವರ್ಷಗಳಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇರತಕ್ಕಂಥ ಕಾರ್ಯಕ್ರಮ. ಆ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ ಇಂದಿನದಲ್ಲ, ಸುಮಾರು 25 ವರ್ಷಗಳಿಂದಲೂ ಕೂಡ ಆ ಪವಿತ್ರವಾಗಿರ್ತಕ್ಕಂಥ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ ಅದು ನಿಂತೇ ಇಲ್ಲ. ಅಲ್ಲಿ ಆ ಕಾರ್ಯಕ್ರಮವನ್ನ ಪೂಜ್ಯ ಧರ್ಮಾಧಿಕಾರಿಗಳು ನೆರವೇರಿಸ್ತಾರೆ. ಆ ನಂತರ 14ರ ರಾತ್ರಿ ನಾಗದೇನಹಳ್ಳಿ, ಅಂದರೆ ಚಿಂತಾಮಣಿ ತಾಲೂಕು ನಾಗದೇನಹಳ್ಳಿ ಅವರಿಂದ ದಾನವೀರ ಶೂರ ಕರ್ಣ ಎಂಬ ತೆಲುಗು ಪೌರಾಣಿಕ ನಾಟಕವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇಡೀ ರಾತ್ರಿ ಆ ನಾಟಕವನ್ನು ನೋಡಲು ಸಾವಿರಾರು ಮಂದಿ ಭಕ್ತಾದಿಗಳು ಬರಲಿದ್ದಾರೆ. ನಂತರ 15ನೇ ತಾರೀಕು ಪವಿತ್ರವಾಗಿರ್ತಕ್ಕಂಥ ದಿನ. ಕಾರಣ ಏನು ಅಂದರೆ, ಪರಬ್ರಹ್ಮ ಸ್ವರೂಪಿಗಳಾಗಿರ್ತಕ್ಕಂಥ ಸದ್ಗುರು ತಾತಯ್ಯನವರಿಗೆ ಎಲ್ಲ ಅಷ್ಟಾವಧಾನ ಸೇವೆಯನ್ನ ಮುಗಿಸಿ ಮಾಡಿ, ಆ ಸೇವೆ ಆದ ನಂತರ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಬ್ರಹ್ಮರಥೋತ್ಸವ ಮಧ್ಯಾಹ್ನ 12 ಗಂಟೆಗೆ ನಡೆಯುತ್ತದೆ. ಆ ಬ್ರಹ್ಮರಥೋತ್ಸವಕ್ಕೆ ಸುಮಾರು ಒಂದು ಬಹಳ ವರ್ಷಗಳಿಂದಲೂ ಕೂಡ, ಒಂದು 2 ಶತಮಾನಗಳಿಂದಲೂ ಕೂಡ ಅನೇಕ ಭಕ್ತಾದಿಗಳು ಆ ಬ್ರಹ್ಮರಥೋತ್ಸವಕ್ಕೆ ಭಾಗವಹಿಸ್ತಾ ಇದ್ದಾರೆ ಬಂದು. ಮೊದಲು ಅಮರನಾರಾಯಣ ಸ್ವಾಮಿಯ ಬ್ರಹ್ಮರಥೋತ್ಸವ, ಅಂದೇ ತಾತಯ್ಯನವರು ಹುಟ್ಟಿದ್ದು. ಅದಕ್ಕೋಸ್ಕರ ಎರಡೂ ಬ್ರಹ್ಮರಥೋತ್ಸವಗಳು ಒಂದು ಕಡೆ ಒಂದೇ ಸಾರಿ ಆಗಬಾರದು ಎಂಬ ದೃಷ್ಟಿಯಿಂದ ಹಿರಿಯರು ಮುಮುಕ್ಷುಗಳು ಮಾರನೇ ದಿನ ಸದ್ಗುರು ತಾತಯ್ಯನವರ ಬ್ರಹ್ಮರಥೋತ್ಸವನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ ಅನೇಕ ವರ್ಷಗಳಿಂದಲೂ ಕೂಡ. ಅದಾದ ನಂತರ ರಾತ್ರಿ ಕನ್ನಡದ ಕಾಜಿಕಲ್ಲಹಳ್ಳಿ ಅವರಿಂದ ಕುರುಕ್ಷೇತ್ರ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಇಡೀ ರಾತ್ರಿ ಹಮ್ಮಿಕೊಳ್ಳಲಾಗಿದೆ. ಈ 3 ದಿನಗಳೂ ಕೂಡ ಬಹಳ ಭಕ್ತ ಮಹಾಶಯರಿಂದ, ಜ್ಞಾನಿಗಳಿಂದ, ಸಂಗೀತ ವಿದ್ವಾಂಸರಿಂದ, ಭಜನಾ ಭಕ್ತರಿಂದ ಈ 3 ದಿನಗಳು ಕಾಲವೂ ಕೂಡ ಈ ಕೈವಾರ ಕ್ಷೇತ್ರದಲ್ಲಿ, ಶ್ರೀ ಕ್ಷೇತ್ರ ಕೈವಾರದಲ್ಲಿ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಹಮ್ಮಿಕೊಳ್ಳಲಾಗಿದೆ ಪೂಜ್ಯ ಧರ್ಮಾಧಿಕಾರಿಗಳ ನೇತೃತ್ವದಲ್ಲಿ. ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳು ಕೂಡ ಈ 3 ದಿನಗಳಷ್ಟು ಕಾಲ ನಡೀತಕ್ಕಂಥ ಸಂಗೀತೋತ್ಸವ, ಭಜನೆ, ನಾಟಕ, ಗಿರಿ ಪ್ರದಕ್ಷಿಣೆ, ಪೂಜ್ಯ ಧರ್ಮಾಧಿಕಾರಿಗಳು ನೆರವೇರಿಸ್ತಕ್ಕಂಥ ಶ್ರೀ ತಾತಯ್ಯನವರ ಮೂಲಕ ನೆರವೇರಿಸ್ತಕ್ಕಂಥ ಕೃಷ್ಣ ಗಂಧೋತ್ಸವ, ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಬಂದು ಆಗಮಿಸಿ ಎಲ್ಲ ಕೂಡ ಆನಂದಿತರಾಗಿ ಭಕ್ತಿಪೂರ್ವಕವಾಗಿ ಮಾಡಿದರೆ ತಮಗೆಲ್ಲರಿಗೂ ಕೂಡ ಸದ್ಗುರು ತಾತಯ್ಯನವರು ಕೃಪೆಯನ್ನು ತೋರ್ತಾರೆ, ಕರುಣೆಯನ್ನು ತೋರ್ತಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.